ಓ ಬಂಗಾರಮ್ಮ, ಬರ್ರಿ, ಕೂತ್ಕೊ ಬರ್ರಿ. ಏನು ಸಮಾಚಾರ? ಏನು ಸಮಾಚಾರ ಇಲ್ಲ ಮೇಡಮ್ಮ. ಅದೇ, ಹಾಂ ಹೇಳ್ರಿ. ಮಗು ಮೇಡಮ್, ಸಿಂಚನ ಮೇಡಮ್, ನನ್ನ ಮಗುನ ಅವ್ರು ಕೊಡ್ತಾ ಇಲ್ಲ. ಏಕೆ, ಏನಾಯ್ತು? ಅಲ್ಲೇ ಇದ್ರಲ್ಲ ನೀವು. ಅಯ್ಯೋ ಮೇಡಮ್, ವಿಷ ಕುಡ್ಬಿಟ್ಲು. ಹ್ಞೂ, ವಿಷ ಕುಡಿದ್ಬಿಟ್ಟು ಹಾಂ ಆಸ್ಪತ್ರೆಗೆ ಬಂದ್ಬಿಟ್ಲು. ಆಸ್ಪತ್ರೆಗೆ ಸತ್ತವಳ ಬದುಕವಳ ಅಂತ ಒಬ್ಬರು ಬಂದು ನೋಡಿಲ್ಲ ಮೇಡಮ್ಮ, ಬಂದು ನೋಡೇ ಇಲ್ಲ. ನಾನೇ ಆಸ್ಪತ್ರೆಗೆ ನೋಡಿ ಆಸ್ಪತ್ರೆಗೆ ಬಿಲ್ಲೆಲ್ಲ ಕಟ್ಟಿ ನಮ್ಮ ಮನೆ ಕರ್ಕೊಂಬಂದು ಇಕ್ಕೊಂಡಿದ್ದೀನಿ ನನ್ನ ಮಗಳನ್ನ. ಆವತ್ತು ಹೊಟ್ಟೆ ಹಿಡ್ಸು, ಇವತ್ತು ಮನೆ ಹಿಡ್ಸಲ್ಲ ಮೇಡಮ್ಮ. ಹಾಂ, ಅದಕ್ಕೆ ಮಗುನ ಕೊಡು ಅಂತ ಹೋಗಿದ್ನೆ, ಅವ್ರು ಕೊಡಲ್ಲ ಅಂತ ಹೇಳ್ತಾವ್ರೆ. ಅಲ್ಲ, ವಿಷ ಯಾಕೆ ಕುಡಿದ್ರಿ? ಏನು ಮಾಡೋದು ಮೇಡಮ್ಮ, ಪದೇ ಪದೇ ಬಂದು ಅವನು ನಂಗೆ ಹಿಂಸೆ ಕೊಡ್ತಾ ಇದ್ರೆ ನಾನು ಏನು ಮಾಡಲಿ? ನಾನು ಅವತ್ತು ಹೇಳಿ ಬಂದಲ್ಲ ನಿಮ್ಮ ಅಮ್ಮನಿಗೆ, ಹ್ಞೂ ಕೊಟ್ಬಿಡಮ್ಮ ಅವ್ರ ದುಡ್ಡು ಅವ್ರಿಗೆ, ಅವ್ರ ಪಾಡ್ಗೆ ಅವ್ರು ಹೋಗ್ಲಿ ಅಂತ. ಅಯ್ಯೋ, ನನ್ನ ಹತ್ರ ಎಲ್ಲದ ಮೇಡಮ್ಮ, ನನ್ನ ಹತ್ರ ದುಡ್ಡಿಲ್ಲ, ಎಲ್ಲ ಬಡ್ಡಿ ಕೊಟ್ಬಿಟ್ಟಿದ್ದೀನಿ. ಇವಾಗ ಸಡನ್ನಾಗಂದ್ರೆ ಅಷ್ಟು ದುಡ್ಡು ಎಲ್ಲಿಂದ ಗುಡ್ಡಾಕ್ಲಿ ನಾನು? ಹಾಂ, ಅಲ್ಲಮ್ಮ, ಅವ್ರ ಹತ್ರ ದುಡ್ಡು ಹೆಂಗಮ್ಮ ಇಸ್ಕೊಂಡೆ? ನಿಮ್ಮ ಮಗಳು ಬಾಳು ನೀವೇ ಹಾಳು ಮಾಡ್ತಾ ಇದ್ದೀರಲ್ಲಮ್ಮ ಬಂಗಾರಮ್ಮ, ನಿಮ್ಗೇನು ಬುದ್ಧಿ ಇಲ್ಲೇನಮ್ಮ? ಯಾಕಮ್ಮ ಹಿಂಗೆಲ್ಲ ಮಾಡ್ತಾ ಇದ್ದೀರಾ? ಮೇಡಮ್ಮ, ಆಗಿದ್ದಾಗೋಯ್ತು, ಏನೋ ನನ್ನ ಕಡೆಯಿಂದ ತಪ್ಪಾಗ್ಬಿಟ್ಟದೆ. ನಮ್ಗಂಗೆ ಮಗು ಹಂಗೆ ಇಸ್ಕೊಟ್ಬಿಟ್ರಿ ಮೇಡಮ್ಮ, ಅವ್ರು ಕೊಡಲ್ಲ ಅಂತವ್ರೆ. ಯಾಕೆ ಕೊಡಲ್ಲ ಅಂತವ್ರು? ಇವಳು ಅವನ ಜೊತೆಗೆ ಓದ್ತಾಳಂತೆ, ಅವನು ಇದು ನಂದಲ್ಲ ಮಗು, ಬೇರೆಯವ್ರದ್ದು ಮಗು ಅಂತ ಹಿಂಸೆ ಕೊಡ್ತಾನಂತೆ ಮಗುಕ, ಹಂಗೆ ಹೇಳ್ತಾವ್ರು ಮೇಡಮ್ ಅವರು. ಹ್ಞೂನಮ್ಮ, ಇದೆಲ್ಲ ನಡೀತಾ ಇರೋ ವಿಷಯನೇ ಅಲ್ವಾ? ಹಾಂ, ನಡೀತಾ ಇರೋ ವಿಷಯನೇ. ಮಗು ನಮ್ದಲ್ಲ ಬೇರೆಯವ್ರದ್ದು ಅಂತ ಹೇಳ್ಬಿಟ್ಟು ಆ ಮಗುನ ಸಾಯಿಸೋದು, ಒಡೆಯೋದು, ಬಡಿಯೋದು, ಆ ಥರ ಹಿಂಸೆ ಎಲ್ಲ ಕೊಡ್ತಾ ಇದ್ದಾರಮ್ಮ. ಟಿವಿಯಲ್ಲಿ, ಪೇಪರಲ್ಲಿ, ಫೋನುಗಳಲ್ಲಿ ಎಲ್ಲ ನೋಡ್ತಾ ಇದ್ದೀರಲ್ಲ, ಅವ್ರು ಹೇಳ್ತಾ ಇರೋದು ನಿಜನೇ. ಇಲ್ಲ ಮೇಡಮ್, ನಾನು ಅವ್ರ ಮನೆಗೆ ಹೋಗಲ್ಲ. ಅವ್ರಿಗೂ ನನಗೂ ಯಾವುದೇ ಸಂಬಂಧ ಇಲ್ಲ. ನಾನು ಡೈವರ್ಸ್ ಕೊಟ್ಬಿಟ್ಟಿದ್ದೀನಿ, ಅವನ ಜೊತೆ ನಾನು ಹೋಗಲ್ಲ. ನಮ್ಮ ಅಮ್ಮನವ್ರ ಮನೆಗೆ ಇರ್ತೀನಿ ನಾನು. ನಂಗೆ ಮಗು ಇಸ್ಕೊಡಿ ಮೇಡಮ್. ಅಲ್ಲಮ್ಮ, ನಿಮ್ಗೇನು ಮಾಡೋಕ್ಕೇನು ಬೇರೆ ಕೆಲಸ ಇಲ್ಲೇನಮ್ಮ? ಹಾಂ, ತಪ್ಪುಗಳು ಮಾಡೋದು ನೀವು, ನಮ್ಮ ತಲೆಗೆ ತಂದು ಕಟ್ತೀರಾ. ನಿಮ್ಗೇನು ಕೆಲಸ ಇಲ್ಲ ಮಾಡೋಕ್ಕೆ? ಅವನ ವಿಷಯಕ್ಕೆ ಹೋಗು ಅಂತ ಯಾರು ಹೇಳಿದ್ವಾ? ಹಾಂ, ನನ್ನ ಕೈಲಾದರೆ ನಾನು ಮಗು ನೀಸ್ಕೊಡ್ತೀನಿ, ಇಲ್ಲ ಅಂತಂದರೆ ಆಗಲ್ಲ. ಹೋಗ್ರಿ ಮನೆಗೆ. ಏನೇನೋ ತಲೆ ವ್ಯವಹಾರಗಳು ಮಾಡ್ಕೊಳ್ಳೋದು, ಇಲ್ಲಿ ಬಂದು ನಮ್ಮ ತಲೆ ತಿನ್ನೋದು. ಸುಮ್ಮನೆ ಇರೋಕ್ಕಾಗಲ್ಲ ನಮ್ಮ ಬಂಗಾರಮ್ಮ. ಏನಕ್ಕಮ್ಮ ದುಡ್ಡು ಇಸ್ಕೊಂಡಿದ್ದೀನಿ ಅವನ ಹತ್ರ 5 ಲಕ್ಷ? ಮಾಡಿದ್ಮೇಲೆ ಕರೆಕ್ಟಾಗಿ ವ್ಯವಹಾರ ಮಾಡಬೇಕು ಅಂತ ತರಳೆ ವ್ಯವಹಾರಗಳು ಮಾಡಬಾರ್ದು. ಏನು ಕೆಲಸ ಅಂತ ಮಾಡ್ತಾ ಇದೀಯ ನೀನು? ನಿನ್ನ ಒಬ್ನೊಂದು 50 ಲಕ್ಷ ಕೊಡ್ತಾನೆ, ಕರ್ಕೊಂಡೋಗಿ ನಿನ್ನ ಮಗಳನ್ನ ಅವ್ರ ಮನೆಗೆ ಬಿಟ್ಬಿಟ್ ಬಾ. ಅದಕ್ಕೆ ಮೇಡಮ್ ಅಂತ ಮಾತನ್ಬಿಟ್ರೆ ಮತ್ತೆ ಇನ್ನೇನಮ್ಮ, ಅವಳ ಪಾಡ್ಗೆ ಅವಳು ಇದ್ಲಲ್ಲ, ಅವಳ ತಲೆ ಯಾಕಮ್ಮ ಕೆಡ್ಸ ನೀನು? ಮೇಡಮ್ಮ, ಆಗಿದ್ದಾಗೋಯ್ತು. ನನ್ನ ಮಗಳನ್ನಿಲ್ಲ ಅವ್ರ ಮನೆ ಕನೆ ಸೇರಿಸ್ರಿ, ಇಲ್ಲ ನನ್ನ ಮೊಮ್ಮಗನನ್ನ ತಂದ್ಕೊಟ್ರಿ ಮೇಡಮ್ಮ. ಮೊನ್ನೆ ನಾನು ಎಲ್ಲ ಸರಿ ಮಾಡಿಬಿಟ್ಟು ಬಂದಿದ್ನಲ್ಲಮ್ಮ ಬಂಗಾರಮ್ಮ. ನಾನು ಹೇಳ್ದೆ ತಾನೇ ನಿಮ್ಗೆ ಅಯ್ಯಪ್ಪನ ದುಡ್ಡು ಅಯ್ಯಪ್ಪನ ಕೊಟ್ಟು ಕಳ್ಸಮ್ಮ ಅಂತ. ನೀನು ಯಾಕೆ ಕೊಟ್ಟಿಲ್ಲ ದುಡ್ಡು? ಯಾಕಮ್ಮ ಕೊಟ್ಟಿಲ್ಲ ನಿನ್ನ ದುಡ್ಡು? ನನ್ನ ಹತ್ರ ಇಲ್ಲ ಮೇಡಮ್ಮ. ನಿನ್ನ ಹತ್ರ ದುಡ್ಡಿಲ್ಲ ಅಂತಂದ್ರೆ ಯಾರು ನಂಬ್ತಾರೆ? ಅವ್ನ ದುಡ್ಡು ಅವ್ನು ಕೊಟ್ಟು ನಿನ್ನ ಮಗಳನ್ನ ಅವ್ರ ಮನೆಗೆ ಸೇರ್ಸೋದು ನೋಡಮ್ಮ. ಅವ್ನು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ ಮೇಡಮ್ಮ. ನಂಗೆ ದುಡ್ಡು ಬೇಡ, ನನ್ನ ಹೆಂಡ್ತಿ ನನ್ನ ಜೊತೆ ಕಳಿಸು ಅಂತ ಹೇಳ್ತಾವೆ ಮೇಡಮ್ಮ. ನಾನು ಏನು ಮೇಡಮ್ಮ ಮಾಡೋದು? ಇವಳು ನಾನು ಹೋಗಲ್ಲ ಅಂತಾಳೆ. ಯಾವುದೋ ಒಂದು ಬಿಟ್ಟಿದ್ದ ಸಿಗ್ತೈತೆ ಅಂತ ಹೇಳ್ಬಿಟ್ಟು ನೋಟಿಸ್ ಕಳ್ಸ್ಬಿಟ್ರೆ ದೊಡ್ಡದಾಗಿ. ಮಾಡೋ ಕೆಲಸ ಎಲ್ಲ ಮಾಡ್ಬಿಡೋದು, ಇಲ್ಲಿ ಬಂದು ಬಾಯ್ ಬರ್ಕೊಳೋದು. ನಮ್ಗೇನು ಬೇರೆ ಕೆಲ್ಸಗಳೇ ಇರಲ್ಲ ನಮ್ಮ? ಬೇರೆ ಕೆಲ್ಸಗಳೇ ಇರಲ್ಲ. ನಾನು ಫೋನ್ ಮಾಡ್ತೀನಿ ಅವ್ರಿಗೆ, ಮಗು ಕೊಟ್ಟರೆ ಹೋಗಿ ಇಸ್ಕೊಂಬನ್ರಿ. ಫೋನ್ ಮಾಡಿ ಹೇಳ್ತೀನಿ, ನಿನ್ನ ನಂಬರಲ್ಲಿ ಕೊಟ್ಬಿಟ್ಟು ಹೋಗಮ್ಮ ಬಂಗಾರಮ್ಮ, ಹೋಗ್ರಿ.
ಸುಮ್ಮನೆ ತರಳೆ ಕೆಲಸ ಮಾಡೋದು, ಇಲ್ಲಿ ಬಂದು ನಮ್ಮ ತಲೆ ತಿನ್ನೋದು. ಇವಳು ಪಾಡ್ಗೆ ಇವಳು ಇರ್ಬೇಕಾಯ್ತು, ಅವ್ನ ಪಾಡ್ಗೆ ಅವ್ನು ಇರ್ತಾ ಇದ್ನು. ಇವಳೇನು ನೋಟಿಸ್ ಕಳಿಸ್ಬೇಕಾಯ್ತು? ಸುಮ್ಮನೆ ಇರ್ತೆ, ನಾನ್ಸೆನ್ಸ್ ಥರ ಆಡ್ತಾರೆ. ಅಯ್ಯೋ ಪಾಪ, ಅದೆಷ್ಟೋದ್ಲು ಅದೇನು ಕತೆ ಹುಡುಗಿ. ಹಾಂ, ಅಪ್ಪನಿಲ್ಲ ಅಮ್ಮನಿಲ್ಲ, ಹೊಟ್ಟೆಗೆ ಮಗು ಇಕ್ಕೊಂಡು. ಅಯ್ಯೋ, ಒಳ್ಳೆ ಕತೆ ಆಯ್ತು ಬಿಡು. ಏ, ಎಲ್ಲ ಅವಳು?
ಇಲ್ಲಮ್ಮ, ಎಲ್ಲೆಲ್ಲ ಹುಡ್ಕಿದ್ನಿ, ಸಿಕ್ಕಿಲ್ಲ. ಇಲ್ಲ, ಬಸ್ ಸ್ಟ್ಯಾಂಡಾಗ ಎಲ್ಲೂ ಇಲ್ಲ. ಇಲ್ಲಮ್ಮ, ಬಸ್ ಸ್ಟ್ಯಾಂಡಾಗ ಎಲ್ಲೂ ಇಲ್ಲ.
ಅದೆಷ್ಟೊತ್ತಾಯ್ತು, ಅದೇನು ಕತೆನೋ? ಆಚ್ಕೋಗಿ ನಾವು ನೋಡ್ಕೊಂಡಿಲ್ಲಲ್ಲ.
ಹ್ಞೂ, ಎಲ್ಲ ನೋಡಿ ಬಿಡು, ಊರ್ಗೆ ಏನೋ ಓದ್ಲೋ ಏನೋ, ಇನ್ನೇನು ಮಾಡೋಕ್ಕಾಗ್ತದೆ?
ಇವಳು ಗೀತಿ ತಿರ್ಗೇನ ಫೋನ್ ಮಾಡಿದ್ಲಾ?
ಇಲ್ಲ ಇಲ್ಲ, ಮಾಡಿಲ್ಲ. ಮಗುನ ಒಬ್ಬನೇ ಬಿಡಬೇಡ ಮಗು, ಬಾಸ್ಕೊಂಡು ಹೊರಟೋಗ್ಬಿಡ್ತಾರೆ ಅಷ್ಟೇನಾ?
ಇಲ್ಲ ಇಲ್ಲ, ಬಿಡಿಲ್ಲ, ಒಬ್ಬನೇ ಬಿಡಿಲ್ಲ, ನೋಡ್ಕೊಂತ ಇದ್ದೆ ಬಿಡಪ್ಪ. ಇಕ್ಕ ಹೆಜ್ಜೆ ಮುಂದಕ್ಕ, ಇಕ್ಕೆಜ್ಜೆ. ಇದೇನು ಸರ್ಕಸ್ ಕಂಪ್ನಿ ಅನ್ಕೊಂಡಿದ್ದೇನಾ? ಯಾವನವನು? ನಿನ್ಕೇನು ಮಾಡೋಕ್ಕೇನು ಬೇರೆ ಕೆಲಸ ಇಲ್ಲೇನಾ? ಪರ್ಕೆ ಪರ್ಕೆ ಮುಟ್ಟೋಗೋವರೆಗೂ ಬರ್ಸ್ತೀನಿ ನಿಂಕ. ಹಾಂ.
ಲೈ, ಏನ ಸಮಾಚಾರ ನಿಂದು? ಹಾಂ, ಮಾಡೋಕ್ಕೆ ಕೆಲಸ ಇಲ್ಲ ನಿಂಕ? ನಾವು ಹಂಗೆಲ್ಲ ಮಾತಾಡ್ಬಿಡ್ರ ನಾವು, ಮಗುನ ಕೊಟ್ಬಿಟ್ರೆ ನಾವು. ಅಮ್ಮ, ಇವನ್ ಒಳ್ಳೆ ಮಾತಾಗಿ ಹೇಳಿದ್ರೆ ಆಗಲ್ಲ, ಪರ್ಕೆತ್ಕೊಂಡು ಪಟ ಪಟ ಅಂತ ಹಾಕಮ್ಮ, ಹೇಳ್ತೀನಿ.
ಮಾನ ಮರ್ಯಾದೆ ಇರೋನಾದ್ರೆ, ನಿಮ್ಮ ಅಪ್ಪನ ನೀನು ಹುಟ್ಟಿರೋನಾದ್ರೆ ನಮ್ಮ ಮನೆ ಬಾಗಿಲಿಗೆ ತಿರ್ಗಿ ಬರ್ಕೂಡ್ದು ನೀನು, ಬರ್ಕೂಡ್ದು ನೀನು.
ನಂಕ ನನ್ನ ಹೆಂಡ್ರೆ ಮುಖ್ಯ. ನಿನ್ನೆಂಡ್ರೆ ಅಲ್ಲೇ ಅವಳಲ್ಲೋ, ಹೋಗೋ ಕರ್ಕೊಂಡು. ಬಿಟ್ಬಿಟ್ಟಿದ್ರಲ್ಲ ಬೀದಿಗೆ ಅವಳನ್ನ. ಇನ್ನೇನೋ ನಿಂದು ಇಲ್ಲಿ ರಾವಳಿ? ನನ್ನ ಮಗನವನು, ನನ್ನ ಮಗನ ನಿನ್ನ ಜೊತೆಗೆ ಯಾಕೆ ಕಳಿಸ್ಬೇಕು?
ನಡಿಯ ಇಲ್ಲಿಂದ. ಇನ್ನೊಂದ್ಸತಿ ನೀನು ನಮ್ಮ ಮನೆ ಬಾಗಿಲಿಗೆ ಬರ್ಕೂಡ್ದು, ಓದ್ತಾ ಇರ್ಬೇಕು ಇಲ್ಲಿಂದ.
ಹಂಗಾದ್ರೆ ನೀವು ಮಗುನ ಕೊಡಲ್ಲ?
ಕೊಡಲ್ಲ ಅಂದರೆ ಕೊಡಲ್ಲ, ಕೊಡಲ್ಲ.
ಹೌದು, ತೆಗಿಯಮ್ಮ ಪರ್ಕೆನಾ.
ಮಾನ ಮರ್ಯಾದೆ ಇರೋ ನನ್ನ ಮಗನಾದ್ರೆ ನೀನು ನಮ್ಮ ಮನೆ ಬಾಗಿಲಿಗೆ ಬರ್ತಾ ಇರಲಿಲ್ಲ. ಮಾನ ಮರ್ಯಾದೆ ಇಲ್ಲ ನಿಂಕ.
ನಡಿಯೋ, ನಡಿಬೇಕಿಲ್ಲಿಂದ. ಥೂ, ಎಂಥ ಜನಗಳು ನೀವು! ಮಗುನ ನಿಮ್ಮ ಹತ್ರ ಇಟ್ಕೊಂಡು ಏನು ಆಟ ಆಡ್ತಾ ಇದ್ದೀರಿ ನೀವು?
ಏಯ್, ಅದು ನಮ್ಮಗು, ನಮ್ಮಗು. ನಡಿ ಇಲ್ಲಿಂದ ನೀನು. ಬಂದಿಗಿಂದಯ್ಯ ನಮ್ಮೂರಾಗ ಏನೋ ಕಾಣಿಸ್ಕೊಂಡು ಗಿನ್ಸ್ಕೊಂಡಯ್ಯ, ಪರ್ಕೆತ್ಕೊಂಡು ಹಿಂದೆ ಬೀಳ್ತೀನಿ ನಿಮ್ಮೂರ್ ಗಂಟ. ನಿಮ್ಮ ಮಕ್ಕಳು ಮುಚ್ಚೋಗ. ಏನು ಬಂದಿರೋದು? ಬಂದು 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 ಸಾಯ್ತಾರಂಗೆ. ಲೇ ದೊಡ್ಡನೆ, ಅದೇನೇನಾಗ್ಲಿ ಮಗುನ ಮಾತ್ರ ಕುಕ್ಕುಟ.
ಇಲ್ಲಮ್ಮ, ಕೊಡಲ್ಲ ಮಗುನ.
ಏನು ಇದೇನು ಸರ್ಕಸ್ ಕಂಪ್ನಿ ಅನ್ಕೊಂಡವನ? ಸಿಕ್ಕೋ ಸಿಕ್ಕಂಗಿಲ್ಲ ಮನೆಗೆ ಬಂದು ಹೋಗಕ್ಕ. ಹಾಂ.
ಅವನ ಪಾಡ್ಕ ಅವನಿದ್ನು, ಅವನ ದಾರಿ ತಪ್ಪಿಸ್ಬಿಟ್ಟು ಇವಾಗ ನಮ್ಮ ಪ್ರಾಣ ತಿಂತಾವಳ ಅವಳು.
ನಡಿ ಒಳಕ. ಅಲ್ಲ, ಈ ಸವಿತಾ ಎತ್ತದಂಗೆ.
ಎತ್ತೋದ್ಲ ಬಮ್ಮ, ಹೋದ ಹೋಕಂಡ್ಲೆ.
ಏನು ನಮ್ಮಮ್ಮನ ಇದೇನು ಮನೆ ಚಿಲ್ಕಾಕೈತೆ? ಎಲ್ಲದು ವಾಚೂರ್ ಮುಂಚೆ ಹೋಗೋಳೇನ? ಅಮ್ಮ, ಮಾವ್, ಅಮ್ಮ, ಯಾರು? ಅಜ್ಜಿ, ನಾನಜ್ಜಿ. ಲೇ, ಹೆಂಗದ ನಿಮ್ಮ ಅಪ್ಪನ್ಕ? ಹ್ಞೂ, ಪರವಾಗಿಲ್ಲ ಅಜ್ಜಿ. ಅಲ್ಲಿ ನಿಮ್ಮ ಅಪ್ಪನ ನೋಡ್ಕೊಂತೀರಾ ಬಂದ್ಬಿಟ್ಟಿದ್ಯಾ? ಸಂಧ್ಯಾ ಆಂಟಿ ನೀವು ಒಳ್ಳೆ ಹೋಗ್ರಿ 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 ಅಂತ ಗಲಾಟೆ ಮಾಡಿದ್ಲು. ಅದಕ್ಕೆ ನಾವೆಲ್ಲ ಬಂದ್ಬಿಟ್ರಿ, ತಾತನು ನಾವೆಲ್ಲನೂ. ನಿಮ್ಮ ತಾತನಲ್ಲಿ? ತಾತನ ಹಂಗೆ ಆಂಶಂಕರ್ನವ್ರ ಮನೆಗೆ ಹೋದ. ಹೌದಾ, ಸರಿ ಬಿಡು. ಅಜ್ಜಿ, ನಮ್ಮ ಅಮ್ಮನಲ್ಲಿ ಅವಳೇನು ಕೂಗಜ್ಜಿ? ಎಲ್ಲವಳೆ? ಒಳಗಿರ್ಬೋದು, ಕೂಗಜ್ಜಿ. ಆಡಬಾರ್ದು ಮಾತುಗಳೆಲ್ಲ ಆಡಿ ಅವಳನ್ನ ಊರಿಂದನೇ ಆಚೆಗೆ ಹಾಕ್ಬಿಟ್ರಲ್ಲೋ ನೀನು, ಅವಳು ಯಾವಳ ಸಂಡಿಗೆ ಇಬ್ಬರು ಸೇರ್ಕೊಂಡು. ಅವಳಿಲ್ಲೋ ಹೊಂಟೋಗೋಳ ಅವಳು, ಬಟ್ಟೆ ಬರ ಎಲ್ಲ ಎತ್ಕೊಂಡು ನಿಮ್ಮ ಅಮ್ಮನು. ಏನು ಜಿಂಗೇಳ್ತಾ ಇದೆಯಾ? ಹ್ಞೂ ಹ್ಞೂ, ಆಡಬಾರ್ದು ಮಾತಾಡ್ದಲ್ಲ, ಮಗನ್ ಮಾತಾಡೋ ಮಾತುಗಳವು ಎತ್ತಾಯಿನ. ಆಮೇಲೆ ಅವಳು ಬಂದ್ಲು, ಅವಳೊಂದಷ್ಟು ಕಾಟ ಕೊಟ್ಲು. ಇವಳು ಹೊರಟೆ ಹೋದ್ಲು. ನೆಮ್ಮದಿಯಾಗಿರಪ್ಪ. ಹ್ಞೂ, ತಲೆ ಮೇಲೆ ಒಂದು ಬಟ್ಟೆ ಹಾಕೊಂಡು ನೆಮ್ಮದಿಯಾಗಿರ್ರಿ. ಪಾಪ ಅವಳು, ತಂದೆ ಇಲ್ಲ ತಾಯಿ ಇಲ್ಲ, ಹೊಟ್ಟೆಗೆ ಮಗು ಬೇರೆ. ಯಾವ ಊರ್ಗೆ ಹೋದ್ಲು, ಎತ್ತೋದ್ಲು, ಏನಾದ್ಲು? ದೊಡ್ಡವನ್ ಕಳ್ಸಿದ್ ನೀವು ಹೋಗ ನೋಡ್ಕೊಂಡನ ಬಾ ಹೋಗ, ಆ ಬಸ್ ಸ್ಟ್ಯಾಂಡಿಗೆ ಏನೋ ಇತ್ತಾಳೇನೋ ಕರ್ಕೊಂಬ ಬಿಡಬೇಡ ಅಂತ. ಅಲ್ಲಿ ಇಲ್ಲಂತೆ. ಎಲ್ಲೋದ್ಲ ಏನು ಕತೆನೋ ಪಾಪ. ಏನೋ ಹೋಗು, ಒಳ್ಳೆ ಗಂಡು ಸಿಕ್ಕಿಲ್ಲ, ಒಳ್ಳೆ ಮಕ್ಕಳು ಹುಟ್ಟಿಲ್ಲ, ಅವಳ ಹಣೆ ಬರನೇ ಸರಿಲ್ಲ ಹೋಗು. ಎತ್ತೋದ್ಲು ಏನು ಕತೆನೋ, ಜೀವಂತವಾಗ ಅವಳು ಇಲ್ಲ. ಹೋದ್ರೆ ಹೋಗ್ಲಿ ಬಿಡತ್ತಿ, ಹೋದ್ರೆ ಹೋಗ್ಲಿ ಬಿಡು. ನಮ್ಮಪ್ಪನ ನಿಜ ಬಾಯಿ ಬಿಟ್ಟಷ್ಟಲ್ಲೇ ನಮ್ಮಪ್ಪನ ಹಿಂಗಾಗೋಯ್ತು. ನಮ್ಮಮ್ಮನ ತಪ್ಪು ಮಾಡವಳೆ, ಅನ್ಭೋಗಿಸ್ತಾಳೆ. ಹೋದ್ರೆ ಹೋಗ್ಲಿ ಬಿಡು, ಏನು ಮಾಡೋಕ್ಕಾಗ್ತದೆ. ನೀನು ನೋಡಿದ್ದೀನಾ? ನೋಡಿದ್ಯಾ ನೀನು? ಕಣ್ಣಾರ ನೋಡಿ ಕಿವಿಯಾರ ಕೇಳಿದ್ದೆ ಒಂದೊಂದ್ಸರಿ ಸುಳ್ಳಾಗ್ತದೆ. ಇಲ್ಲ ಇವ್ ನೋಡ್ದಿರನೇ ಸತ್ಯ ಹರಿಶ್ಚಂದ್ರ ಮೊಮ್ಮಗ ನಂಗೆ ಆಡ್ತಾವನೆ. ಯಾವಾಗಲೇ ಹೋಗ, ನಿನ್ನಂತವರೇ ಇರಬೇಕು. ಹೋದ್ರೆ ಹೋತಾಳೆ ಬಿಡತ್ತಿ, ಬಾಕಜ್ಜಿ ಮನೆ ಬೀಗ ಎಲ್ಲ ನಾಳೆ ಬಿತ್ಕೊಂಡು ಹೋಗ್ಲಿ ಅಂತ ತಾಯಿ ಇದ್ರೆಷ್ಟು ಹೋದ್ರೆಷ್ಟು. ನಮ್ಮಪ್ಪನು ನಿಜಾನ ಸುಳ್ಳ ಹೇಳಕ್ ಮುಂಚೆನೆ ಈ ಪರಿಸ್ಥಿತಿಗೆ ಬಂದು ಕುತ್ಕೊಂಡವನೆ. ಕೇಳೋಣ ಅಂತಂದ್ರೆ ಏನು ಜ್ಞಾಪಕ ಶಕ್ತಿ ಇತ್ತೈತೋ ಇರಲ್ಲ ಅಂತ ಹೇಳ್ತಾವ್ರೆ ಡಾಕ್ಟ್ರು. ನಮ್ಮಪ್ಪನ ನನಗೆ ಅದಕ್ಕೆ ಸಂಬಂಧ ಇಲ್ಲ ಅಂತಂದ. ಇವಾಗ ನೋಡ್ದ ಎಂಥ ಪರಿಸ್ಥಿತಿ ಬಂತು ನಮ್ಮಪ್ಪನ್ಕ. ಸುಳ್ಳು ಹೇಳಿದ್ದಕ್ಕೆ ನಮ್ಮಪ್ಪನ್ಕಿಂತ ಪರಿಸ್ಥಿತಿ ಬಂದಿರೋದು. ನಿಜ ಹೇಳಿದಿದ್ರೆ ಇಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಹೋದ್ರೆ ಓತಾಳೆ ಹೋಗಜ್ಜಿ, ನಾನು ಫ್ಯಾಕ್ಟ್ರಿ ಹತ್ರ ಹೋಗ್ಬೇಕು. ಸುಮ್ಮನೆ ಮಾಟಗಳು ತಗೋ ಹೋಗ್ರಿ. ವಿಹಾನು ಬೂತಿದಮ್ಮ ಬೂವ ಇಂದ ಅದಾಗ್ಲಿ ಅಷ್ಟೇ ಗೂಸ್ತಾ ಇದೆಯಾ? ತಿನ್ನೋ ಊಟ ಇಷ್ಟೇ ಇಷ್ಟು ತಿನ್ನೋ. ಲೇ ಯಾಕ? ಲೇ ಇವಾಗ ತಾನೇ ಮಾಡ್ಬಿಟ್ಟು ಬಂದಲ್ಲ, ತಿಕ್ಕ ತೊಳ್ದಿದ್ದೀನಿ ತಿರ್ಗಾ ಏನ? ಲೇ ಯಾವಳವಳೆ ಸರೋಜೆ? ಅಲ್ಲ ತಿನ್ನು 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 ಅಂತ ಅವನಿ 24 ಗಂಟೆ ತಿನ್ಸ್ಕೊಂಡೇ ಇದ್ದೋತಿಯಲ್ಲ ಲೇ. ಒಂದ್ ನಿಮ್ ರಷ್ಟತನ ಅವನ್ಗೆ ಬಿಡು ಕೊಡೆ, ರಷ್ಟತನ ಅವನ್ಗೆ ಬಿಡು ಕೊಡು ಅವನ್ಕ. ಅದು ಜೀರ್ಣ ಆಗ್ದಿರಿ ನಾ ಬೇದಿಗೆ ಎತ್ಕೊಂಡ್ರಿ ಇನ್ನೇನ್ ಮಾಡ್ತದೆ? ಒಂದ್ ಮಕ್ಳಿಗೆ ತುಪ್ಪ ಸುರಿತೀಯ? ಅಯ್ಯ ಅತ್ತೆ ಮಗುಗೆ ಊಟ ತಿನ್ಸೋದು ಬೇಡ. ನೀನು ಒಟ್ಟು ಹೋಗು, ಯಾವಾಗ ನೋಡು ತಿನ್ಸೋದು ತಿನ್ಸೋದು ತಿನ್ಸೋದು. ಇನ್ನೇನು ಎತ್ಕೊಳ್ಳೋಣ, ಮಾತುಗಳು ಹೇಳೋಣ, ಏನಾದ್ರೂ ಹೇಳೋಣ ಮಗುಕ, ಆಟ ಆಡ್ಸೋಣ, ಏನೂ ಇಲ್ಲ. ತಿನ್ನು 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 ತುರುಕ್ತಾ ಇರೋ ಅವ್ನ ಬಾಯ್ತಾ. ಅಯ್ಯೋ ನೀನೊಳ್ಳೆ ಚೆನ್ನಾಗಿ ಹೇಳ್ತೀಯಲ್ಲ ಅತ್ತೆ. ಲೇ ಇವಾಗ ತಾನೇ ಹೋಗ್ಬಿಟ್ಟು ಬಂದಲ್ಲ. ಅಯ್ಯೋ ಒಟ್ನಾಗ ಎತ್ತವೆ ಬೇದಿಗಳು, ಬೇದಿಗಳು ಎತ್ತವ ಅವನ್ಕ. ಲೇ ಎತ್ಕೊಂಡೋಗಿ ಅವನ್ನ ಎತ್ಕೊಂಡೋಗಿ. ಲೇ ಅದಾಗ್ಲೇ ಅವನ ಮೇಲೆ ಕುತ್ಕೊಂಬಿಟ್ಟೆ. ಸರಿ ಆಯ್ತು ಕತೆ. ತಿನ್ನು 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 ಅಂತ ತಿನ್ನಿಸ್ತಾಳೆ ತಿನ್ನಿಸ್ತಾಳೆ ಅವನ್ಕ. ಮುಂದುವರಿಯುವುದು.